Hello, good morning. ನಾನು Gayatri. Welcome to my channel Gayu's Glitz. ದಾವಣಗೆರೆಗೆ ಬಂದಿದ್ದೆ. ಒಂದು ಈವೆಂಟ್ ಕೂಡ ಇದೆ ಇವತ್ತು. ಈವೆಂಟ್ಗೆ ಅಂತ ಬಂದಿದ್ದೆ. ಆದರೆ ನಿಮ್ಮೆಲ್ರಿಗೂ ಪ್ರಾಕ್ಟಿಕಲಿ ನಾನೇ ಹೋಗಿ ನಿಮ್ಮೆಲ್ರಿಗೂ ಇಲ್ಲಿ ತನಕ ಪ್ರಮೋಷನ್ ಮಾಡ್ತಾ ಇದ್ದಿದ್ದು ನಿಮಗೆ ಪ್ರಮೋಷನ್ ಮಾಡ್ತಾ ಇದ್ದಿದ್ದು ನಿಮ್ಮೆಲ್ರಿಗೂ ಗೊತ್ತು. ಅದೇ ಥರ ನಿಮಗೆ ಟೀನೇಜರ್ಸ್ ಕ್ರೀಮ್ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೆ, ತರಿಸಿ ಹೇಳಿದ್ದೆ. ಹೆಚ್ಚಾಗಿ ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದಿಲ್ಲ, ನನಗೂ ನಾಲೆಜು ಇರಲಿಲ್ಲ ನಿಮ್ಗೆ ತಿಳಿಸ್ಕೊಡೋಕ್ಕೆ. ಇವತ್ತು ಅವ್ರ ಮನೆಗೆ ಬಂದಿದ್ದೀನಿ. ಅವ್ರು ಮಾಡ್ತಾ ಇರೋವಂಥ ಪ್ರಾಡಕ್ಟ್ಸ್ನ ನಿಮಗೆ ತಿಳಿಸ್ಕೊಟ್ಟು ಅವ್ರ ಹತ್ರನೇ ಇನ್ಫಾರ್ಮೇಷನ್ ಕೊಡಿಸ್ತೀನಿ. ಇತ್ತೀಚೆಗಂತೂ ರಿಸರ್ಚ್ ಮಾಡಿ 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 ನನಗೆ ಹೆಚ್ಚು ನಾಲೆಜ್ ಬಂದ್ಬಿಟ್ಟಿದೆ. ಹಾಗಾಗಿ ಈಗ ಅವ್ರು ಏನೇ ಎಕ್ಸ್ಪ್ಲೇನ್ ಮಾಡಿದ್ರು ನನಗೆ ಅದು ಸರಿನಾ ತಪ್ಪಾ ಅಂತ ನನಗೆ ಅರ್ಥ ಆಗುತ್ತೆ. ಸೊ ಬನ್ನಿ ಹೋಗೋಣ ಒಳಗಡೆ, ಸಂಜನಾ ಅವ್ರನ್ನ ಮೀಟ್ ಮಾಡೋಣ, ಏನೆಲ್ಲ ಪ್ರಾಡಕ್ಟ್ಸ್ ಇದೆ ಅಂತ ಕೂಡ ತಿಳ್ಕೊಳ್ಳೋಣ. ಪಾಸ್ ಮಾಡ್ತಾ ಇಲ್ಲ. ಈಗ ನೀವು ನೋಡ್ಲಿಕ್ಕೆ ಹೊರಟಿರೋದು ಕಾಸ್ಮೆಟಿಕ್ಸ್. ಅದರಲ್ಲಿ ಯಾವುದೇ phthalates, paraben, formaldehyde, silicone, sulphate, P E G and most important ಆಗಿ endocrine disruptor disruptors and artificial fragrance ಇಲ್ಲದೆ ಇರೋವಂಥ ಪ್ರಾಡಕ್ಟ್ಸ್. ನಾವು ಯಾವಾಗಲೂ ಹುಡುಕೋದು ಕೆಮಿಕಲ್ ಫ್ರೀ. ಸೊ ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇರೋದು ಕೆಮಿಕಲ್ ಫ್ರೀ ಕಾಸ್ಮೆಟಿಕ್ಸ್. ಏನಿದು ತಿಳ್ಕೊಳ್ಳೋಣ ಬನ್ನಿ. ಸೊ ಬನ್ನಿ ಸಂಜನಾ ಅವ್ರನ್ನ ಮೀಟ್ ಮಾಡೋಣ, ತಿಳ್ಕೊಳ್ಳೋಣ ಇದು ಏನಕ್ಕೆ ಈ ಕ್ರೀಮ್. ಯಾಕಂದ್ರೆ ಹೋಮ್ ಮೇಕರ್ಸ್ ಅಂದ ತಕ್ಷಣ ನಮ್ಗೆ ಬೇಕಾದಷ್ಟು ಕೆಲಸ ಇರುತ್ತೆ, ಅದೆಲ್ಲದು ಬಿಟ್ಟು ಇದನ್ನ ಯಾಕೆ ಸ್ಟಾರ್ಟ್ ಮಾಡಿದ್ರು ಅಂತಲೂ ಕೂಡ ತಿಳ್ಕೊಳ್ಳೋಣ. Hi Sanjana, how are you?
Hi Gayatri, I'm good, thank you. How are you?
Fine, thank you. So Sanjana already ನಮ್ಮ ದಾವಣಗೆರೆ ಈವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅದಕ್ಕೆ ಮುಂಚೆ ನಾನು ಕ್ರೀಮ್ನ ತರಿಸ್ಬಿಟ್ಟು ಹೇಳಿದ್ದೆ. But to like I am sorry, ನನಗೆ ಹೆಚ್ಚು ಇನ್ಫಾರ್ಮೇಶನ್ ಇಲ್ಲದೆ ಇರೋದ್ರಿಂದ I couldn't give much information to the people.
Right.
ಅವರು ತುಂಬ ಬರೆದು ಕಳಿಸಿದ್ರು. ನನ್ಗೆ ಅನ್ಸ್ತು ನನಗೆ ಇದ್ರ ಬಗ್ಗೆ ಏನು ನಾಲೆಜೇ ಇಲ್ಲ, ಏನು ಹೇಳಿ ಅಂತ ಹೇಳಿ ನಾನು ಜಸ್ಟ್ ಟೀನೇಜರ್ಸ್ ಕ್ರೀಮ್ ಅಂತಾನೆ ಹೇಳಿದೆ. ಇವತ್ತು ಅವ್ರ ಹತ್ರ ತಿಳ್ಕೊಂಡ್ಬಿಟ್ಟು ನಾವು ಏನಂತ ಹೇಳೋಣ. ಸೊ ಸಂಜನಾ, ತುಂಬ ಖುಷಿ ಆಗುತ್ತೆ because home makers ಎಷ್ಟೋ ಜನ ಇರ್ತಾರೆ, ನಾವೆಲ್ಲ ಹೋಮ್ ಮೇಕರ್ಸ್ ಆಗಿದ್ದವ್ರೆ. ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಲೈಕ್ ಇದು ಯಾಕೆ ಸ್ಟಾರ್ಟ್ ಆಯಿತು? Was it a hobby or necessity is the mother of invention ಅಂತ ಹೇಳ್ತಾರೆ.
Yes, right. <laughs>
<laughs> ಸೊ ನನ್ಗೆ ಗೊತ್ತು, ಬಟ್ ಇನ್ನೊಮ್ಮೆ ನೀವು ನಮ್ಮ ವ್ಯೂವರ್ಸ್ಗೂ ಹೇಳ್ಬಿಡಿ.
Actually, uh, it started when I was pregnant with my third child.
Okay, ಹಾಂ.
ನನಗೆ ಸೋಪ್ದು ಹ್ಯಾಂಡ್ ವಾಶಿಂದು ಅದು ಸ್ಮೆಲ್ ಆಗ್ತಾ ಇರಲಿಲ್ಲ.
ಓ
ಸೊ ನಾನು ಬೇರೆ ಏನು ಮಾಡ್ಬೋದು ಅಂತ ನಾನು I started making home made soaps. ಅದು ಮಾಡ್ತಾ ಮಾಡ್ತಾ ನನಗೆ ಇಂಟ್ರೆಸ್ಟ್ ಬಂತು, ನೆಕ್ಸ್ಟ್ ಕ್ರೀಮ್ ಮಾಡಬೇಕು, ಬಾಡಿ ಬಟರ್ ಮಾಡಬೇಕು. So I joined a course. I did diploma in natural skin care formulation.
ಓ
ಅಲ್ಲಿಂದ ನಾನು ಮನೆಯಲ್ಲಿ ಮಾಡ್ತಾ ಇದ್ದೆ ಕ್ರೀಮ್ಸ್, ಲೋಷನ್ಸ್ ಅದು ಎಲ್ಲ. ಬಟ್ ಒನ್ ಡೇ ನನ್ನ ಡಾಟರ್ ಬಂದು, she told that mummy, ನನ್ನ ಸ್ಕಿನ್ನಿಗೆ ತುಂಬ, ಅವಳು ಟ್ವೆಲ್ ಥರ್ಟೀನ್ ಆ ಏಜಲ್ಲಿ ಇತ್ತು.
ಹ್ಞೂ ಓ Okay, teenager. ಹ್ಞೂ ಹ್ಞೂ
She was getting lot of breakouts, oily skin. So she came to me and she asked me, mummy, ನನ್ನ ಸ್ಕಿನ್ ತುಂಬ ಆಯಿಲಿ ಆಗ್ತಾ ಇದೆ, ಪಿಂಪಲ್ಸ್ ಬರ್ತಾ ಇದೆ. She was losing her self confidence.
ಹ್ಞೂ
Do something about it. ನಾನು ಯೋಚನೆ ಮಾಡಿದೆ, ನಾನು ತುಂಬ ಸರ್ಚ್ ಮಾಡಿದೆ ಗೂಗಲಲ್ಲಿ, ಯಾವುದು ಕಂಪ್ನಿ ಇದೆನಾ, ಯಾವುದು ಬ್ರ್ಯಾಂಡ್ ಇದೆನಾ ಈ ಏಜ್ ಗ್ರೂಪಿಗೆ ಕೇಟರ್ ಮಾಡಿರೋದು, whose products are toxin free, which I can give to my kids without even thinking.
ಹ್ಮ್ ಹ್ಮ್ Kids.
ನನಗೆ ಯಾವುದು, I didn't find any company which was doing it, so I thought, why not?
ಹ್ಮ್
ಅಲ್ಲಿಂದ ಈ ಜರ್ನಿ ಸ್ಟಾರ್ಟ್ ಆಯಿತು ನಂದು. ನನಗೆ ಯಾವಾಗಲೂ ಇದು ಇಂಟ್ರೆಸ್ಟೇ ಇರಲಿಲ್ಲ, ಏನು ಬಿಸ್ನೆಸ್ ಮಾಡಬೇಕು ಏನಿರಲಿಲ್ಲ.
ಹ್ಮ್ <laughs> okay.
I was very happy I was a very happy housewife, but ನನಗೆ ಅದು ಗ್ಯಾಪ್ ಕಾಣಿಸ್ತು ನನಗೆ.
ಹಾಂ. ಹ್ಮ್
Then I search for manufacturers. ತುಂಬ ಮ್ಯಾನುಫ್ಯಾಕ್ಚರರ್ಸ್ ನನಗೆ "We won't do it" ಅಂತ ಅಂದರು, because it was a new category, they had to manufacture fresh products.
ಹ್ಮ್ ಹೌದು. ಹ್ಮ್
So two types into manufacturing ಇರುತ್ತೆ. ಒಂದು we call it as contract manufacturing, one is third party manufacturing. So white labelling. ಅದು ವೈಟ್ ಲೇಬಲಿಂಗ್ ಏನಂದರೆ, ನೀವು you go to manufacturers, whatever products they have, you put your brand label, everything.
Okay. Hmm
Product is theirs, only the outer covering is yours, and you market it.
It's a scam ಅಲ್ವಾ?
You can't say it is a scam. It is a marketing. <laughs> It is just marketing.
<laughs> Okay.
You are just making.
So basically ಏನಾಗುತ್ತೆ ಅಂದರೆ, ನಾ ನಮ್ಮ ಒಂದು ಗಾಯೂಸ್ ಗ್ಲಿಟ್ಸ್ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ಇರೋದು ಪ್ರಾಡಕ್ಟ್ಸ್ ಎಲ್ಲ ಎಲ್ಲರೂ ಅವರಾಗಿ ಅವರು ಮಾಡಿರೋದು ಮನೆಯಲ್ಲಿ.
ಹಾ, ಹೌದು ಹೌದು
ಆ್ಯಂಡ್ ಈ ನೀವು ಹೇಳಿದ ವಿಷಯ ಕೇಳಿದಾಗ ಲೈಕ್ ಲಿಟಲ್ ಶಾಕಿಂಗ್, ನಾಲೆಡ್ಜೇ ಇಲ್ದಿರೋರು ಆ ಥರ ತೊಗೊಂಬಂದು ನಾವು ಮಾಡಿದ್ದೀವಿ ಅಂತ ಮಾರ್ಬಿಟ್ರೆ ಲೈಕ್ ಅದು ಜನರಿಗೆ ತಪ್ಪು ಹೋಗುತ್ತೆ ಅಂತ.
ಅದು ತಪ್ಪು, ಹೌದು ಹೌದು, ಕರೆಕ್ಟ್.
ಹೌದು. ಯಾ.
ಸೊ ನನ್ನ ಪ್ರಾಡಕ್ಟ್ಸ್ ಫುಲಿ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್.
ಹ್ಞೂ
ಅದಂದ್ರೆ ಏನು, ಈ ಪ್ರಾಡಕ್ಟ್ ಇದೆ, ಇದು ಮಾರ್ಕೆಟಲ್ಲಿ ಇರಲ್ಲ, ಇದು ಇಂಗ್ರೀಡಿಯೆಂಟ್ಸ್ ಏನೂ ಇರಲ್ಲ.
ಹ್ಞೂ ಓ
So I will tem tell them what I want, what kind of product I need, what is the issue it is solving, how the texture, consistency, the ingredients, ಅದು ಎಲ್ಲ ನನ್ನ ಸೇ ಇರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
So I tell them how I want the product to be.
ಹ್ಞೂ
Uh, then we did a lot of research. One manufacturer, they told yes, they will do it.
ಹ್ಞೂ ಹ್ಞೂ
Uh, we did a lot of research on the ingredients and the efficacy of the ingredients, the um, ಏನೋ ಸೈನ್ಸ್ ಬ್ಯಾಕ್ಡ್ ಇನ್ಫಾರ್ಮೇಶನ್ ಇರಬೇಕು. ನಾನು ಏನೋ ಒಂದು ಪ್ರಾಡಕ್ಟಲ್ಲಿ ಇಂಗ್ರೀಡಿಯೆಂಟ್ ಹಾಕ್ತಾ ಇದ್ದೀನಿ ಅಂದರೆ there should be some, what is a background, some science ಇದು ಇರಬೇಕು ಅದಕ್ಕೆ, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅದು ಎಲ್ಲ ರಿಸರ್ಚ್ ಮಾಡಿ we came up with these three products. This is the new launch, face wash and moisturizer.
ಹ್ಞೂ ಹ್ಞೂ ಹ್ಞೂ
So ಅದು ನಾನು ಟೆಸ್ಟ್ ಮಾಡ್ತಾ ಇದ್ದೆ.
ಹ್ಞೂ
So around eight months I was testing it on my myself first, then my daughters, my husband, everyone, and it did not give any reaction.
ಹ್ಞೂ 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 ಹ್ಞೂ
Plus my daughter's skin uh, skin started glowing. ಅದು ಸರಿ ಹೋಯ್ತು, ಫುಲ್ ಎಲ್ಲ ಪ್ರಾಬ್ಲಮ್ ಹೋಯ್ತು.
Okay, ಸರಿ ಸರಿ ಹೋಯ್ತಾ ಅವಳ ಸ್ಕಿನ್? ಹಾಂ. ಓ ಹ್ಞೂ
ಆಯ್ಲಿ ಆಯ್ಲಿನೆಸ್, ಪಿಂಪಲ್ಸ್, ಪಿಂಪಲ್ ಆದ್ಮೇಲೆ ಮಾರ್ಕ್ ಬರುತ್ತೆ, ಅದು ಅದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತು.
ಹೌದು. ಹ್ಞೂ ಹ್ಞೂ
ಮತ್ತೆ I thought that this is this products are so good, why not reach out to more teenagers, more tweens, eight to nineteen years, ಆ ಏಜ್ ಮಕ್ಕಳಿಗೆ ಇದು ಎಲ್ಲ ಪ್ರಾಬ್ಲಮ್ ಇರುತ್ತೆ.
ಹ್ಞೂ ಹ್ಞೂ Okay. ಹ್ಞೂ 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 ಹ್ಞೂ
So why not to reach out to them and make something out of it? ಅದಕ್ಕೆ ಈ so it started like that.
Okay, this is the outcome.
This is the Outcome, yes.
<laughs> Okay, great.
<laughs>
ನೀವು ಯೂಸ್ ಮಾಡಿದಿರಾ ನಿಮ್ಮ ಸ್ಕಿನ್ಗೆ?
ನಾನು ನಾನು ಅದೇ ಯೂಸ್ ಮಾಡ್ತೀನಿ.
ಇವಾಗವರೆಗೂ ಅದೇ ಯೂಸ್ ಮಾಡ್ತಾ ಇದ್ದೀರಾ?
Yeah yeah I use that only.
Great. ನಿಮ್ದು ಯಾವುದಾದ್ರೂ ಫೇಸ್ ವಾಶ್ ಏನಾದರೂ ತೋರಿಸ್ಬೋದಾ?
Yeah yeah So this is the face wash.
Okay. ಹ್ಞೂ
ತೆಗೆದು ತೋರಿಸ್ಲಾ? ಪಂಪ್ ಮಾಡಿ.
ಇರಲಿ, ಪರವಾಗಿಲ್ಲ ಪರವಾಗಿಲ್ಲ, ನೋಡಿ, ಬೇಡ ಬೇಡ. Okay, this is the face wash.
This is the face wash.
What all you have? ಈಗ ಟೇಬಲಲ್ಲಿ ಏನೆಲ್ಲ ಇದೆ ಇವಾಗ?
Okay, ಇದು face wash.
ಹ್ಞೂ
This is azelaic acid serum.
ಹ್ಞೂ ಹ್ಞೂ
This is Wonder hydrating moisturizer for dry to normal skin.
Normal skin, okay. ಹ್ಞೂ
And this is Poise balancing moisturizer for oily to dry skin. Oily to normal skin.
Okay, two types of moisturizer and serum and face wash.
Yeah, yeah. Two types of moisturizer, one serum and one face wash. So, uh,
Okay, like ನಮಗೆ ಯಾವ ಥರ ಯೂಸ್ ಅಂದರೆ ಯಾವುದಾದ್ಮೇಲೆ ಯಾವ್ದು ಯೂಸ್ ಮಾಡಬೇಕು? ಲೈಕ್ ಈಗ ಅರ್ಚನಾ ಕೇಳಿದಲ್ಲ ಆ ಥರ ನಮ್ಗೆ ನಾಲೆಜ್ ಇಲ್ಲದೆ ಇರೋರಿಗೆ ಪ್ಲೀಸ್ ಶೇರ್, ಏನಾದ್ಮೇಲೆ ಏನನ್ನು ಹಚ್ಕೋಬೇಕು ಅಂತ.
huh, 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 huh. So first step is always a cleanser.
ಹ್ಞೂ ಹ್ಞೂ
Face wash ಮಾಡಬೇಕು. ಅದು thirty seconds full rub ಮಾಡಬೇಕು.
ಹ್ಞೂ
ಆಮೇಲೆ ನೀರು ಹಾಕಿ ಫೇಸ್ ವಾಶ್ ಮಾಡಬೇಕು.
Okay.
Then is serum.
ಹ್ಞೂ ಹ್ಞೂ
Serum one drop is enough. One drop ಹಚ್ಚಿ ಫುಲ್ ಮುಖದ ಮೇಲೆ ಅಪ್ಲೈ ಮಾಡಬೇಕು.
ಹ್ಞೂ
ಅದು ಡ್ರೈ ಆದ ತಕ್ಷಣ whichever moisturizer suits your skin, whether it is dry skin or oily skin, ಆ ಥರ ಮಾಯ್ಶ್ಚರೈಸರ್ ಹಾಕಬೇಕು.
ಹ್ಞೂ ಓಕೆ.
ಆಮೇಲೆ in the morning sunscreen is compulsory.
ಹ್ಞೂ ಹ್ಞೂ
Morning like twice, two times you have to apply sunscreen.
Okay, Sunscreen. Okay, sunscreen ಏನಾದರೂ ತರೋ ಮಾರ್ಕೆಟಿಗೆ ತರೋ ಒಂದು ಪ್ಲ್ಯಾನ್ಸ್ ಇದೆಯಾ?
ಇದೆ, ಬರುತ್ತೆ, ಒಂದು ಸಿಕ್ಸ್ ಸೆವೆನ್ ಮಂತ್ಸಲ್ಲಿ ಬರುತ್ತೆ.
<laughs> ಗ್ರೇಟ್. ಸೊ ಮಾರ್ಕೆಟಲ್ಲಿ ಸುಮಾರು ಫೇಸ್ ವಾಶ್ ಇದೆ, why your face wash is better?
ಹ್ಞೂ
ಏನಿದೆ ಕಾಂಬಿನೇಷನ್ಸ್ ಅಂತ?
Very good question.
ಹ್ಞೂ ಹ್ಞೂ
So ಮಾರ್ಕೆಟಲ್ಲಿ ಫೇಸ್ ವಾಶ್ ಇದೆ, ಬಟ್ ಅದರಲ್ಲಿ ಸಲ್ಫೇಟ್ಸ್ ಇದೆ.
ಹ್ಞೂ
ಸೊ ಸಲ್ಫೇಟ್ ಏನು ಮಾಡುತ್ತೆ? It's a detergent, right?
ಹ್ಞೂ
So when you apply on the skin, ಅದು ಸ್ಕಿನ್ ಇಂದ ಆಯಿಲ್ ಸ್ಟ್ರಿಪ್ ಮಾಡುತ್ತೆ.
ಡ್ರೈ ಮಾಡು. ಹ್ಞೂ Yes.
So whatever sebum we produce, it strips off the oil.
ಹ್ಞೂ
ಅದು ಕಾಂಪನ್ಸೇಟ್ ಮಾಡೋಕ್ಕೆ ಸ್ಕಿನ್ ಇನ್ನೂ ಜಾಸ್ತಿ ಸೀಬಮ್ ಪ್ರೊಡ್ಯೂಸ್ ಮಾಡುತ್ತೆ. So your skin becomes more oily.
ಹ್ಞೂ ಹ್ಞೂ
At first it feels very dry dry and then it becomes more oily.
ಹ್ಞೂ
So ಇದರಲ್ಲಿ ಸಲ್ಫೇಟ್ಸ್ ಏನಿಲ್ಲ, ಓನ್ಲಿ ಪ್ಲಾಂಟ್ ಬೇಸ್ಡ್ ಸರ್ಫೆಕ್ಟೆಂಟ್ಸ್ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
And it's very mild and gentle.
ಹ್ಞೂ
It also has P H A, that is polyhydroxy acid.
ಹ್ಞೂ
So what it does, it it uh, takes out the dead skin from the skin, apart from sebum, pollutants, dirt, oil, et cetera.
ಹ್ಞೂ ಹ್ಞೂ
It takes out the dead skin of the top layer.
ಹ್ಞೂ
So when you wash your face, you'll feel very refreshed.
Okay. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಅಶ್ವಗಂಧ ಇದೆ, ರೆಡ್ ಆಲ್ಗೆ ಎಕ್ಸ್ಟ್ರಾಕ್ಟ್ ಇದೆ, which is a very potent antioxidant.
ಹ್ಞೂ
So it will protect your skin from the uh, oxidation process.
ಹ್ಞೂ
So uh, this is what is good in this.
No parabens?
No parabens, no sulfates. <laughs> We never use mineral oils or any kind of petrolatum.
Okay. Okay. Oh, great. And serum?
So The serum is made up of azelaic acid.
Hmm.
So azelaic acid is the hero of this serum.
hmm Hmm.
It's a, it's not an A H A or a B H A. It's a mix of both.
We don't know what's A H A B H A.
Uh, <laughs> A H A is alpha hydroxy acid, B H A is beta hydroxy acid.
Okay. Okay, ಹಾಂ.
Uh, alpha hydroxy acid ಏನ್ ಮಾಡುತ್ತೆ ಅಂದ್ರೆ ಸ್ಕಿನ್ ಮೇಲೆ ಇದು ಡೆಡ್ ಸ್ಕಿನ್ ಸೆಲ್ಸ್ ಅದು ಒಂದು ಲಿಕ್ವಿಡ್ ಬೈಂಡ್ ಮಾಡುತ್ತೆ, ಅದಕ್ಕೆ ಅದು ಬ್ರೇಕ್ ಮಾಡಿ ಅದು ಸ್ಲಗ್ ಆಫ್ ಮಾಡುತ್ತೆ ಸ್ಕಿನ್ ಇಂದ.
ಹ್ಮ್ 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 ಓಕೆ ಓಕೆ.
ಬೀಟಾ ಹೈಡ್ರಾಕ್ಸಿ ಆಸಿಡ್ ಏನ್ ಮಾಡುತ್ತೆ, ಅದು it penetrates deep in the skin. It is oil soluble.
Hmm
It goes deep into the skin, in unclogs pores and takes out all the impurities. It's good for, you know, acne.
Hmm
But for sensitive skin, it will, it might give you irritation or rashes.
hmm hmm Hmm
So that's why this azelaic acid is very gentle and it's very good for sensitive skin. So ಏನಾಗುತ್ತೆ ಇದು, it takes out the dead skin cells, one.
Okay. hmm
Second, it goes inside the pores. It take, uh, cleans.
ನಿಮಗೆ ಅದು ಕಂಪಲ್ಸರಿ ಅನ್ಸುತ್ತಾ ಸೆರಮ್ ಯೂಸ್ ಮಾಡೋದು ಫೇಸ್ಗೆ?
Serum, it depends again.
Hmm
See, if your skin doesn't have any issue, pimple ಇಲ್ಲ, ಏನು hyperpigmentation ಇಲ್ಲ, you don't have any issue, you have a normal skin, you don't need this.
hmm ಹ್ಮ್ hmm hmm Hmm
But if you have oily skin, if you have pigmentation, if you have melasma, if you have uh, uneven skin texture, skin tone, this is very good for that.
hmm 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 Okay.
So it will take care of your unevenness.
Hmm ಯಾ ಹೌದು ಹೌದು.
ಅಂದ್ರೆ ಅದು ಸ್ಮಾಲ್ ಸ್ಮಾಲ್ ಬಂಪ್ಸ್ ಬರುತ್ತೆ ಅದು ಎಲ್ಲ.
ಹ್ಮ್ hmm
So it evens it out. It evens out your skin complexion, uh, acne, acne marks, hyperpigmentation.
hmm hmm Okay.
This is very good.
Hmm
So next is uh, Wonder Hydrating Moisturizer.
Normal skin moisturiser.
Yeah, uh, dry to normal skin moisturizer.
Okay. Hmm okay. Hmm
So this is made up of ceramide complex.
hmm
Ceramide, what it does, it, it repairs the skin barrier.
Hmm
Barrier, skin barrier, uh, skin barrier ಗೆ ತುಂಬಾ strong ಮಾಡುತ್ತೆ. So it becomes more resilient to the pollutants, external factors.
hmm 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 Hmm
Uh, it also has avocado oil.
Hmm
It has aloe vera extract. So avocado oil, it provides nourishment to the skin.
hmm
It has niacinamide, it has uh, provitamin B five, and uh, it also has uh, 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 ingredients that will protect your skin from the pollution and blue light.
Okay.
So it protects your skin, it makes your skin very smooth, it hydrates it, it nourishes it. It also has allantoin and bisabolol, which is anti-irritant for sensitive skin, nothing will happen, and also it will nourish your skin.
Hmm hmm Sensitive skin. Okay. Hmm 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 Okay, so this is for oily skin.
This Poise is for oily to normal skin.
Hmm hmm
So um, this again, it contains zinc P C A, hemp seed oil.
hmm hmm Hmm
So what these two ingredients do is they act on um, the pimples.
hmm hmm
Uh, they reduce the sebum production so that if sebum production is not more, pimples will not come out more often.
hmm Okay. Hmm
It also has allantoin, again bisabolol. It has uh, uh, chamomile extract, calendula extract. So everything that is good for your skin, this has it.
Okay, great. So ಇವಾಗ ನಾವು ತೊಗೊಂಡು ಹೋಗ್ತೀವಿ ಕ್ರೀಮ್ನ, ಅಥವಾ ಸಿರಮ್ ಇರ್ಬೋದು, ಮಾಯ್ಶ್ಚರೈಸರ್ ಇರ್ಬೋದು, ಸಡನ್ನಾಗಿ ಸ್ಕಿನ್ನು ಇಚ್ಚಾಗಕ್ಕೆ ಶುರು ಆಗುತ್ತೆ ಅಥವಾ ಏನೋ ಡಿಫ್ರೆಂಟ್ ಫೀಲ್ ಆಗುತ್ತೆ. ನಾವು is it good or bad, ಯಾವ ರೀತಿ ನಾವು ಅರ್ಥ ಮಾಡ್ಕೋಬೇಕು?
So there are two points.
Hmm.
One is if you start using a new product or ನೀವು ಟ್ರೆಡಿಷ್ನಲಿ ಪ್ರಾಡಕ್ಟಲ್ಲಿ ಸಿಲಿಕೋನ್ಸ್, ಮಿನರಲ್ಸ್ ಇರುತ್ತೆ, ಅದು ಬಿಟ್ಟು ನೀವು ನ್ಯಾಚುರಲಿಗೆ ಶಿಫ್ಟ್ ಆಗ್ತೀರಾ ಅಂದರೆ ಸ್ಕಿನ್ ಪರ್ಜಿಂಗ್ ಆಗುತ್ತೆ.
hmm. ಹೌದು. ಹ್ಮ್.
That is nothing but ಅದು ಸೆಲ್ಯುಲರ್ ಟರ್ನ್ ಓವರ್ ಬೇಗ ಬೇಗ ಆಗುತ್ತೆ.
ಹ್ಮ್.
So what is ever is deep inside is going to come out.
Okay.
So what pimple you are going to get in thirty days, you are getting in three days.
Hmm.
So that is good.
Hmm.
And it will not last for two to four weeks.
Hmm.
And it is uh, after the purging phase, your skin will become more clear, more glowing.
hmm. Hmm.
And there's one more factor, if you're not using any skincare, uh, ನೀವು ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀರಾ skin care or you just want to try out new skin care, ಆವಾಗ ಇರಿಟೇಷನ್ ಆಗಬಹುದು because of azelaic acid.
hmm. ಹ್ಮ್.
If your skin barrier is not strong, it is very dry, then azelaic acid ಇಂದ ಸ್ವಲ್ಪ ಇರಿಟೇಷನ್ ಆಗ್ಬೋದು.
hmm.
ಅದಕ್ಕೆ ಸ್ಟಾರ್ಟ್ ಮಾಡಿದಾಗ only I suggest the face wash and moisturizer.
Hmm.
After one month or so, when your skin is used to the process, then you can start with azelaic acid. But azelaic acid has given very good results.
Okay. ಓ, ನೋಡಿದ್ರಲ್ಲ, ಇವಾಗ ಯೂಸ್ ಮಾಡೋದು ಮೆಥಡ್ ಕೂಡ ಗೊತ್ತಾಯಿತು. ತಗೊಂಡು ಒಂದು ಕೆಲಸ ಮಾಡಿ, ಕಾಲ್ ಮಾಡಿ ಮೇಡಮ್ ಹತ್ರ ಕೇಳ್ಕೊಂಡೆ ಸಜೆಷನ್ ತೊಗೊಂಡು ತೊಗೊಂಬಿಡಿ, that will be better.
Yeah.
Thank you.
<laughs> Thank you so much.
Thank you ma'am. So ಈಗ ಜನರಿಗೆ ಏನಾದರೂ ಡೌಟ್ಸ್ ಇದ್ದರೆ can they call you?
Of course, I'm always available.
So Sanjana ಮೇಡಮ್ಗೆ ನೀವು ಕಾಲ್ ಮಾಡಿ ನಿಮ್ಮ ಮಕ್ಕಳಿಗೆ ಧೈರ್ಯವಾಗಿ ಕಣ್ಣು ಮುಚ್ಕೊಂಡು ತೊಗೋಬೋದಂತ ಇದು ಎಲ್ಲ ಪ್ರಾಡಕ್ಟ್ಸು. ಅವರು ಕೂಡ ಅದನ್ನೇ ಯೂಸ್ ಮಾಡ್ತಾ ಇದ್ದಾರಂತೆ. ಸೊ ನಾವು ಟ್ರೈ ಮಾಡಿ ನೋಡ್ಬೋದು ಹೇಗಿದೆ ಅಂತ ಹೇಳಿ. ಮಾಡೋಣ, ನಾವು ಟ್ರೈ ಮಾಡಿ ನೋಡೋಣ. ಬಟ್ ಬಟ್ ಏನಂದರೆ ಎಲ್ಲ ಟೀನೇಜರ್ಸ್ ಮಕ್ಕಳಿಗೆ ಒಂದು ಪ್ರಾಬ್ಲಮ್, ಅದನ್ನು ಕೊಡಬಾರ್ದು, ಕೆಮಿಕಲ್ಸ್ ಇರುತ್ತೆ, ಹೇಗೆ ನನ್ನ ಮಕ್ಕಳಿಗೆ ಸರಿ ಹೋಗುತ್ತಾ ಇಲ್ವಾ ಅಂತ ಒಂದು ತಲೆನೋವು. ಸೊ ಇವರು ಕೂಡ ಅದೇ ಒಂದು ನೆಸೆಸಿಟಿಗೆ ಇದನ್ನು ಇವರು ಇನ್ವೆಂಟ್ ಮಾಡಿರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. So all the best.
<laughs> Thank you.
Next ಈವೆಂಟಲ್ಲಿ ಇರ್ತಾರೆ.
<laughs>
ಸೊ ಯಾರಿಗಾದ್ರೂ ಡೈರೆಕ್ಟಾಗಿ ಪರ್ಚೇಸ್ ಮಾಡದಿದ್ರೆ will meet in Bangalore.
Yeah. <laughs> Thank you.
Thank you madam. ಕೇಳಿದ್ರಲ್ಲ, ಯಾವುದೇ ಒಂದು ಹಾರ್ಮ್ಫುಲ್ ಕೆಮಿಕಲ್ಸ್ ಇಲ್ಲದೆ ಇರುವಂಥ ಸೀರಮ್, ಫೇಸ್ ವಾಶ್ ಹಾಗೆ ಎರಡು ಟೈಪ್ ಮಾಯಿಶ್ಚರೈಸರ್ಸು. ನಿಮಗೆ ಈ ಇನ್ಫಾರ್ಮೇಷನ್ ಉಪಯುಕ್ತವಾಗಿದೆ ಅಂತ ಅನ್ನಿಸ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಹೆಲ್ಪ್ಫುಲ್ ಆಗುತ್ತೆ, ಪ್ಲೀಸ್ ಶೇರ್ ಮಾಡಿ.